ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ SHANGA ADHYATMIKA PRATHISTANA ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ Sri Lalitha Sahasranama Stothram -Shloka: 146-150.
ॐ क्षराक्षरात्मिका सर्वलोकेशी विश्वधारिणी त्रिवर्गदात्री सुभगा त्र्यम्बका त्रिगुणात्मिका स्वर्गापवर्गदा शुद्धा जपा पुष्पनिभाकृतिः ओजोवती द्युतिधरा यज्ञरूपा प्रियव्रता दुराराध्या दुराधर्षा पाटली कुसुमप्रिया महती मेरुनिलया मन्दारकुसुमप्रिया वीराराध्या विराड्रूपा विरजा विश्वतोमुखी प्रत्यग्रूपा पराकाशा प्राणदा प्राणरूपिणी मार्ताण्डभैरवाराध्या मन्त्रिणी न्यस्तराज्यधूः त्रिपुरेशी जयत्सेना निस्त्रैगुण्या परापरा।
Sri Lalitha Sahasranama Stotra -Shloka: 146. ಕ್ಷರಾಕ್ಷರಾತ್ಮಿಕಾ, ಕ್ಷರ ನಾಶವಾಗ್ತಕ್ಕಂಥದ್ದು, ಅಕ್ಷರ ನಾಶವಾಗದೇ ಇರ್ತಕ್ಕಂಥದ್ದು, ಆ ಎರಡರಲ್ಲೂ ಕೂಡ ಆತ್ಮಳಾಗಿರ್ತಕ್ಕಂಥವಳು. ಕ್ಷರ ನಾಶ ಆಗ್ತಕ್ಕಂಥದ್ದು ಅಂದರೆ ಜಡ, ಕ್ಷೇತ್ರ ಎಂದೆಂದಿಗೂ ನಾಶ ಆಗ್ತಕ್ಕಂಥದ್ದು. ಅಕ್ಷರ ಚೈತನ್ಯ, ಅವಳು ಜಡ ಮತ್ತು ಚೈತನ್ಯ ಎರಡಕ್ಕೂ ಆತ್ಮಳಾಗಿದ್ದಾಳೆ. ಹಾಗಾಗಿ ಇಡೀ ಜಗತ್ತು ಜಡ ಮತ್ತು ಚೈತನ್ಯದಿಂದ ಕೂಡಿವೆ, ಆ ಎರಡರಲ್ಲೂ ಅವಳೇ ಇರೋದು. ಹಾಗಾಗಿ ನಾವು ಯಾವುದೋ ಒಂದು ವಿಗ್ರಹದಲ್ಲಿ ಆ ದೇವಿಯನ್ನು ಕಾಣೋದು ಅಷ್ಟು ಪ್ರಾಶಸ್ತ್ಯ ಅಲ್ಲ. ಎಲ್ಲ ಕಡೆ ಅವಳೇ ಇದ್ದಾಗ ಕೇವಲ ಒಂದು ವಿಗ್ರಹಕ್ಕೆ ನಾವು ಸೀಮಿತಗೊಳಿಸ್ಕೋಬಾರ್ದು. ಅವಳ ಶಕ್ತಿ ಅಪಾರ. ಸರ್ವಲೋಕೇಶಿ, ಈ 14 ಲೋಕಗಳಲ್ಲೂ ಅವಳೇ ಇರೋದು. ಹಾಗಾಗಿ ಒಳಗು ಹೊರಗು ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಅವಳೇ ವ್ಯಾಪಕಳಾಗಿದ್ದಾಳೆ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ.
ನಾವು ಕೂತಿರ್ತಕ್ಕಂಥ ಆಸನವೂ ಆ ದೇವಿಯೇ, ಪೂಜೆ ಮಾಡ್ತಾ ಇರ್ತಕ್ಕಂಥ ಸಾಮಗ್ರಿಗಳೂ ಆ ದೇವಿಯೇ, ಪೂಜೆ ಮಾಡಿಸ್ಕೊಳ್ತಾ ಇರ್ತಕ್ಕಂಥವಳು ದೇವಿಯೇ, ಪೂಜೆ ಮಾಡ್ತಾ ಇರ್ತಕ್ಕಂಥವನು ಆ ದೇವಿ ಸ್ವರೂಪನೇ. ಹಾಗಾಗಿ ನಾವು ಎಲ್ಲೋ ಒಂದು ವಿಗ್ರಹದಲ್ಲಿ ಮಾತ್ರ ದೇವಿಯನ್ನು ಕಾಣೋದು ಅಷ್ಟು ಸಮಂಜಸ ಅಲ್ಲ. ವಿಶ್ವಧಾರಿಣಿ, ಇಡೀ ವಿಶ್ವವನ್ನೇ ಧರಿಸಿರ್ತಕ್ಕಂಥವಳು. ಇಡೀ ವಿಶ್ವವೇ ಅವಳ ಗರ್ಭದಲ್ಲಿ ಇದೆ. ಇಡೀ ವಿಶ್ವದಲ್ಲಿ ನಾವೆಲ್ಲ ಇದ್ದೀವಿ, 14 ಲೋಕಗಳು ಮತ್ತು ನಾವೆಲ್ಲ ಅವಳ ಗರ್ಭದಲ್ಲೇ ವಾಸವಾಗಿರೋದ್ರಿಂದ ಯಾವುದನ್ನು ಬೇರೆ ಅಂತ ಮಾಡೋಕ್ಕಾಗತ್ತೆ? ಎಲ್ಲರಿಗೂ ಒಬ್ಬಳೇ ತಾಯಿ ಆಗಿರೋದ್ರಿಂದ ಅವಳಿಗೆ ಯಾವ ಭೇದ ಭಾವವೂ ಇಲ್ಲ. ನಾವೆಲ್ಲರೂ ಕೂಡ ಈ ಜ್ಞಾನವನ್ನು ಪಡ್ಕೊಂಡು ಪರಸ್ಪರ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ಇರೋದೇ ನಿಜವಾದ ಜ್ಞಾನ. ತ್ರಿವರ್ಗದಾತ್ರಿ, ಮೂರು ವರ್ಗಗಳು ಅಂದರೆ ಧರ್ಮ, ಅರ್ಥ ಮತ್ತು ಕಾಮ, ಈ ಮೂರನ್ನೂ ಕೊಟ್ಟು ನಂತರ ಮೋಕ್ಷವನ್ನು ಕರುಣಿಸ್ತಕ್ಕಂಥವಳು. ಮೊದಲು ಧರ್ಮ ಯಾವುದು ಅಂತಕ್ಕಂಥದ್ದು ಶಾಸ್ತ್ರದಿಂದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದದಿಂದ ಧರ್ಮ ಯಾವುದು ಅಂತ ತಿಳಿಸ್ಕೊಡ್ತಾ, ಆ ಧರ್ಮದಿಂದ ಎಲ್ಲ ಸಂಪತ್ತನ್ನು ಗಳಿಸಿ ತನ್ನ ಎಲ್ಲ ಕಾಮನೆಗಳನ್ನು ಈಡೇರಿಸಿಕೊಂಡು ಕೊನೆಗೆ ಮೋಕ್ಷವನ್ನೇ ಪಡಿಬೇಕು. ಹಾಗಾಗಿ ಅವಳು ತ್ರಿವರ್ಗದಾತ್ರಿ. ಇನ್ನೊಂದು ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರವನ್ನು ಅವಳು ಕೊಟ್ಟು ಅವಳು ಚೈತನ್ಯ ಸ್ವರೂಪಳಾಗಿ ಈ ಪ್ರಾರಬ್ಧವನ್ನು ಕಳೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಈ ಪ್ರಾರಬ್ಧವನ್ನು ಕಳೆಯೋದರ ಒಳಗಾಗಿ ನಾವು ಆ ದೇವಿಯ ಸ್ವರೂಪವನ್ನು ಅರ್ಥ ಮಾಡ್ಕೋಬೇಕು. ಆ ದೇವಿಯೇ ಚೈತನ್ಯ ಸ್ವರೂಪಳು. ಈ ಶರೀರ ಕೇವಲ ಪ್ರಾರಬ್ಧವನ್ನು ಅನುಭವಿಸೋದಕ್ಕೆ ಬಂದಿರತಕ್ಕಂಥದ್ದು. ಇದು ನಮಗೆ ಚೆನ್ನಾಗಿ ಮನದಟ್ಟಾಗಬೇಕು. ಸುಭಗ, ಭಗ ಅಂದರೆ ಆರು ರೀತಿಯ ಸಂಪತ್ತುಗಳು: ಜ್ಞಾನ, ಐಶ್ವರ್ಯ, ವೀರ್ಯ, ತೇಜಸ್ಸು, ಶ್ರೀ, ಹೀಗೆ ಆ ಆರು ಸಂಪತ್ತುಗಳನ್ನು ಅವಳು ಕೊಡ್ತಕ್ಕಂಥವಳು. ಅದರಲ್ಲಿ ಜ್ಞಾನ ಅನ್ನೋದು ಅತ್ಯಂತ ಶ್ರೇಷ್ಠವಾದ ಸಂಪತ್ತು. ವೈರಾಗ್ಯವೂ ಕೂಡ ಸಂಪತ್ತೇ. ವೀರ್ಯ, ಶ್ರೀ, ತೇಜಸ್ಸು, ಓಜಸ್ಸು ಇವೆಲ್ಲ ಸಂಪತ್ತುಗಳು. ಅದನ್ನು ಚೆನ್ನಾಗಿ ಕೊಡ್ತಕ್ಕಂಥವಳು. ಯಾರು ಆ ದೇವಿಯನ್ನು ಆರಾಧಿಸ್ತಾರೋ ಅವರಿಗೆ ಆರು ರೀತಿ ಸಂಪತ್ತುಗಳು ಸಹಜವಾಗಿ ಒದಗಿ ಬರುತ್ತವೆ. ನಾವು ನೀವು ತಿಳಿದಿರೋ ಹಾಗೆ ಹಣ ಸಂಪತ್ತಲ್ಲ, ಯಾವುದೋ ವಾಹನ ಸಂಪತ್ತಲ್ಲ. ನಿಜವಾಗ್ಲೂ ಸಂಪತ್ತು ಯಾವುದು ಅಂದರೆ ಜ್ಞಾನ, ವೈರಾಗ್ಯ, ತೇಜಸ್ಸು. ತ್ರ್ಯಂಬಕ, ಮೂರು ಕಣ್ಣನ್ನು ಉಳ್ಳವಳು.
ಲೌಕಿಕವಾಗಿರ್ತಕ್ಕಂಥ ಧರ್ಮ, ಅರ್ಥ, ಕಾಮವನ್ನು ಅನುಭವಿಸೋದಕ್ಕೆ ಎರಡು ಚರ್ಮಚಕ್ಷುಗಳು ಮತ್ತು ಮೋಕ್ಷವನ್ನು ಅನುಭವಿಸೋದಕ್ಕೆ ದಿವ್ಯಚಕ್ಷು, ಆಜ್ಞಾಚಕ್ರದಲ್ಲಿರ್ತಕ್ಕಂಥ ದಿವ್ಯಚಕ್ಷು. ಹಾಗಾಗಿ ಅವಳನ್ನು ನಾವು ತ್ರ್ಯಂಬಕ, ಮೂರು ಕಣ್ಣುಳ್ಳವಳು ಅಂತ ಹೇಳಿ ಅರ್ಚನೆ ಮಾಡ್ತೀವಿ. ತ್ರಿಗುಣಾತ್ಮಿಕ, ಸತ್ವ ರಜಸ್ಸು ತಮೋ ಗುಣಗಳನ್ನು ದಾಟಿರ್ತಕ್ಕಂಥವಳು. ಆ ಮೂರಕ್ಕೂ ಅವಳೇ ಆತ್ಮ, ತಮೋಗುಣಕ್ಕೂ ಅವಳೇ ಆತ್ಮ. ನಮ್ಮನ್ನು ನಿದ್ದೆಗೆ ಕರ್ಕೊಂಡು ಹೋಗಿ ಆ ಪ್ರಾಣವನ್ನು ತನ್ನೊಳಗಡೆ ಸೆಳೆದುಕೊಂಡು ಎಲ್ಲ ಮನಸ್ಸು, ಇಂದ್ರಿಯಗಳು, ಶರೀರ ಪೂರ್ಣವಾಗಿ ತಟಸ್ಥ ಸ್ಥಿತಿಯಲ್ಲಿ ಇರೋ ಹಾಗೆ ಮಾಡ್ತಾಳೆ. ನಂತರ ಎಚ್ಚರ ಸ್ಥಿತಿಯಲ್ಲಿ ನಾವೆಲ್ಲ ರಜೋಗುಣದಿಂದ ಕೂಡಿದ್ದು ಎಲ್ಲ ಕಾರ್ಯಗಳನ್ನು ಮಾಡುವಂತೆ ಪ್ರೇರಣೆ ಕೊಡ್ತಾಳೆ. ವೇದ ಮಂತ್ರಗಳು ಇತ್ಯಾದಿ ಮಂತ್ರಗಳಿಂದ, ಸಜ್ಜನರ ಒಂದು ಸಂಘದಿಂದ ಸದ್ಗುಣಗಳನ್ನು ಬೆಳೆಸ್ಕೊಂಡು ಸತ್ವ ಗುಣವನ್ನು ಬೆಳೆಸ್ಕೊಳ್ಳೋದಕ್ಕೆ ಪ್ರೇರಣೆಯನ್ನು ಕೊಡ್ತಾಳೆ. ನಂತರದಲ್ಲಿ ಈ ಮೂರೂ ಗುಣಗಳನ್ನು ದಾಟಿರ್ತಕ್ಕಂಥ ಕೇವಲ ಚೈತನ್ಯ ಸ್ವರೂಪಳು ಅವಳು ಅಂತ ಈ ಬುದ್ಧಿಗೆ ಗೊತ್ತಾಗತ್ತೆ. ಆಗ ಆ ಚೈತನ್ಯದಿಂದ ಬುದ್ಧಿ ಪ್ರಚೋದನೆ ಆಗುತ್ತೆ. ಅದರಿಂದ ಅವಳು ತ್ರಿಗುಣಾತ್ಮಿಕ, ಅವಳು ಗುಣಾತೀತ. ಸ್ವರ್ಗಾಪವರ್ಗದ, ಸ್ವರ್ಗ ಅಪವರ್ಗ the ಕೊಡ್ತಕ್ಕಂಥವಳು. ಸ್ವರ್ಗ ಎಲ್ಲ ರೀತಿ ಪುಣ್ಯ ಫಲವನ್ನು ಭೋಗಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಶರೀರ ಮನಸ್ಸನ್ನು ಕೊಡೋದು. ಸ್ವರ್ಗ ಅಂತ ಒಂದಿದೆ, ಅಲ್ಲಿ ಇಲ್ಲಿ ಯಾರು ಪುಣ್ಯ ಮಾಡಿರ್ತಾರೋ ಅವರೆಲ್ಲ ಅಲ್ಲಿಗೆ ಹೋಗಿ ಸುಖ ಅನುಭವಿಸ್ತಾರೆ ಅಂತ ಒಂದು ಶಾಸ್ತ್ರ ಹೇಳುತ್ತೆ. ಹಾಗಾಗಿ ನಾವು ಅದನ್ನು ನಂಬ್ಕೋಬಹುದು. ಆದರೆ ಸ್ವರ್ಗ ಮತ್ತು ನರಕ ಎರಡೂ ಇಲ್ಲೇ ಇರೋದು. ಯಾರು ಪುಣ್ಯ ಕೆಲಸಗಳನ್ನು ಮಾಡ್ತಾರೋ ಈ ಜನ್ಮದಲ್ಲಿ ಇಲ್ಲ ಅಂದರೂ ಮುಂದಿನ ಜನ್ಮಗಳಲ್ಲಿ ಉತ್ತಮವಾದ ಫಲಗಳನ್ನು ಪಡಿತಾರೆ, ಅದು ಸ್ವರ್ಗ. ಅಪವರ್ಗ ಅಂದರೆ ಮೋಕ್ಷ. ಈ ಮೂರೂ ವರ್ಗವಿನಿಂದ ದಾಟಿರ್ತಕ್ಕಂಥದ್ದು ಧರ್ಮ, ಅರ್ಥ, ಕಾಮ ಮೂರನ್ನೂ ದಾಟಿರ್ತಕ್ಕಂಥ ಮೋಕ್ಷ, ಎರಡನ್ನೂ ಕೊಡ್ತಕ್ಕಂಥವಳು. ಸ್ವರ್ಗಕ್ಕೆ ಹೋದರೂ ಕೂಡ ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ, ಮತ್ತೆ ಬಂದು ಈ ಮರ್ತ್ಯಲೋಕದಲ್ಲಿ ನಾವು ಆತ್ಮಜ್ಞಾನವನ್ನು ಪಡ್ಕೊಂಡ್ರೆ ಮೋಕ್ಷವೇ ಹೊರತು ಇನ್ಯಾವುದರಿಂದನೂ ಮೋಕ್ಷ ಇಲ್ಲ. ಶುದ್ಧ, ವೇದಾಂತ ಶಾಸ್ತ್ರದಲ್ಲಿ ಈ ಶುದ್ಧತೆಗೆ ಅತ್ಯಂತ ಮಹತ್ವವನ್ನು ಕೊಟ್ಟಿದ್ದಾರೆ. ದೈಹಿಕ ಹಾಗೂ ಮಾನಸಿಕ ಶುದ್ಧತೆ, ಅಂತಃಕರಣ ಶುದ್ಧತೆ. ಈ ಅಂತಃಕರಣ ಶುದ್ಧ ಮಾಡ್ಕೊಳ್ಳೋದಕ್ಕಾಗಿಯೇ ನಾವು ವೇದ ಮಂತ್ರಗಳನ್ನು ಪ್ರತಿನಿತ್ಯ ಅನುಸಂಧಾನ ಮಾಡ್ತಾ ಇರೋದು.
ಲಲಿತಾ ಸಹಸ್ರನಾಮ ಹಾಗೆ ಹಲವಾರು ಸ್ತೋತ್ರ ಪಾರಾಯಣ ಮಾಡ್ತಾ ಇರೋದು ಅಂತಃಕರಣ ಶುದ್ಧತೆಗಾಗಿಯೇನೆ. ಒಂದು ಸಾರಿ ಅಂತಃಕರಣ ಶುದ್ಧವಾದರೆ ಆ ದೇವಿ ವ್ಯಕ್ತ ಆಗೋದು ಖಂಡಿತ. ಜಪಾ ಪುಷ್ಪ ನಿಭಾಕೃತಿ. ಜಪಾ ಪುಷ್ಪ, ಕೆಲವು ಪುಷ್ಪಗಳೆಲ್ಲ ಆ ಸ್ವರ್ಗದಲ್ಲಿ ಇರ್ತಕ್ಕಂಥ ಪುಷ್ಪಗಳು ಅಂತ ಹೇಳ್ತಾರೆ. ಮುಂದೆ ಬರುತ್ತೆ ಪಾಟಲಿ ಪುಷ್ಪ, ಮಂದಾರ ಕುಸುಮ, ಹೀಗೆ ಕದಂಬ ವೃಕ್ಷ, ಇದೆಲ್ಲ ಸ್ವರ್ಗದಲ್ಲಿ ಇರ್ತಕ್ಕಂಥ ಪುಷ್ಪಗಳು. ಜಪಾ ಪುಷ್ಪ ಅಂದರೆ ಬಿಳಿ ಮತ್ತು ಕೆಂಪು ಮಿಶ್ರಿತವಾಗಿರ್ತಕ್ಕಂಥ ಪುಷ್ಪ. ಅದು ದಾಸವಾಳದ ಹೂವಿಗೆ ಹೋಲುತ್ತೆ. ಹಾಗಾಗಿ ಸೂರ್ಯನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಪುಷ್ಪ. ಜಪಾಪುಷ್ಪ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಜಪಾಪುಷ್ಪ ನಿಭಾಕೃತಿ, ಆ ಒಂದು ಹೊಳಿತಾ ಇರ್ತಕ್ಕಂಥ ಆಕೃತಿಯನ್ನು ಹೊಂದಿರತಕ್ಕಂಥವಳು. ಜಪಾಪುಷ್ಪದಂತೆ ಸೂರ್ಯ ಆಕಾಶದಲ್ಲಿ ಹೊಳಿತಾ ಇದ್ದಾನೆ. ಅಂಥ ಬೆಳಕಿನ ಬಣ್ಣವೇ ಆ ದೇವಿಯದ್ದು. ಆ ಬೆಳಕಿನ ಬಿಳಿ ಮತ್ತು ಕೆಂಪು ಮಿಶ್ರಿತವಾಗಿರ್ತಕ್ಕಂಥ ಬಣ್ಣದ ಸ್ವರೂಪವೇ ಆ ದೇವಿ ಆಗಿದ್ದಾಳೆ. ಆ ದೇವಿಯ ಬಣ್ಣ ಅದು. ಓಜೋವತಿ, ಅವಳು ಚೈತನ್ಯ ಸ್ವರೂಪಳೂ ಹೌದು, ಚೈತನ್ಯದಿಂದ ಹೊರಹೊಮ್ಮಿರ್ತಕ್ಕಂಥ ಶಕ್ತಿಯೂ ಹೌದು. ಆ ಶಕ್ತಿ ಬುದ್ಧಿಯನ್ನು ಪ್ರಚೋದನೆ ಮಾಡಿದಾಗ ಆ ಬುದ್ಧಿ ಇಂದ್ರಿಯಗಳಿಂದ ಕರ್ಮಗಳನ್ನು ಮಾಡಿಸುತ್ತಲ್ಲ, ಆ ಶಕ್ತಿಯೂ ಅವಳೇ. ಸೂರ್ಯನೊಳಗಡೆ ಇರ್ತಕ್ಕಂಥ ಆತ್ಮವೂ ಅವಳೇ, ಸೂರ್ಯನೂ ಅವಳೇ, ಸೂರ್ಯನಿಂದ ಹೊರಹೊಮ್ಮತಕ್ಕಂತಹ ಕಿರಣಗಳೂ ಅವಳೇ. ಆ ಸೂರ್ಯ ಕಿರಣಗಳಲ್ಲಿ ಇರ್ತಕ್ಕಂಥ ಬೆಳಕು ಮತ್ತು ತಾಪದ ಶಕ್ತಿ, ಅಗ್ನಿಯ ತತ್ವ ಅವಳೇ ಆಗಿದ್ದಾಳೆ. ಆ ಸೂರ್ಯನಿಂದ ಹೊರಹೊಮ್ಮತಕ್ಕಂಥ ಕಿರಣಗಳಲ್ಲಿರ್ತಕ್ಕಂಥ ಬೆಳಕು ಮತ್ತು ಶಾಖಕ್ಕೆ ಓಜಸ್ಸು. ಹಾಗೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಆ ಚೈತನ್ಯ, ಅದರಿಂದ ಹೊರಹೊಮ್ಮತಕ್ಕಂಥ ಶಕ್ತಿ ಅಂತಃಕರಣವನ್ನು ವ್ಯಾಪಿಸುತ್ತದೆ. ಅದರಿಂದ ಹೊರಹೊಮ್ಮತಾ ಇರತಕ್ಕಂಥ ಶಕ್ತಿ, ಜ್ಞಾನ ಮತ್ತು ಆನಂದ ಬುದ್ಧಿಯನ್ನು ಪ್ರಚೋದನೆ ಮಾಡುತ್ತಲ್ಲ, ಅದಕ್ಕೆ ಹೆಸರು ಓಜಸ್ಸು. ಅವಳು ಓಜೋವತಿ ಸ್ವರೂಪಳಾಗಿದ್ದಾಳೆ, ಬುದ್ಧಿಯನ್ನು ಪ್ರಚೋದನೆ ಮಾಡ್ತಾ ಇದ್ದಾಳೆ. ದ್ಯುತಿಧರ, ದ್ಯುತಿ ಅಂದರೆ ಬೆಳಕು, ಆ ಬೆಳಕನ್ನು ಧರಿಸಿರ್ತಕ್ಕಂಥವಳು, ಚೈತನ್ಯ ಅಂತಕ್ಕಂಥ ಬೆಳಕನ್ನು ಅವಳು ಧರಿಸಿರ್ತಕ್ಕಂಥವಳು. ಜ್ಯೋತಿಷಾಮಪಿ ತಜ್ಜ್ಯೋತಿ. ಯಜ್ಞರೂಪ, ಅವಳು ಯಜ್ಞ ಸ್ವರೂಪಳು. ಶ್ರೀಕೃಷ್ಣ ಎಲ್ಲ ಯಜ್ಞಕ್ಕಿಂತ ಜಪಯಜ್ಞ ಶ್ರೇಷ್ಠ, ಜ್ಞಾನಯಜ್ಞ ಶ್ರೇಷ್ಠ ಅಂತ ಹೇಳಿದ್ದಾನೆ. ಹಾಗಾಗಿ ಅವಳು ಜ್ಞಾನ ಯಜ್ಞ ಸ್ವರೂಪಳು. ಆಕೆಯನ್ನು ತಿಳಿಯೋದೇ ಒಂದು ಯಜ್ಞ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದು ಒಂದು ಯಜ್ಞವಾದರೆ ಅದರ ಅರ್ಥ ಅನುಸಂಧಾನ ಮಾಡೋದು ಮತ್ತೊಂದು ಯಜ್ಞ. ಆ ದೇವಿಯನ್ನು ಸತತ ಸ್ಮರಣೆ ಮಾಡೋದು, ಧ್ಯಾನ ಮಾಡೋದು ಮತ್ತೊಂದು ಯಜ್ಞ. ಸದಾ ಆ ದೇವಿಯ ಚಿಂತನೆ ಮಾಡೋದು ಮತ್ತೊಂದು ಯಜ್ಞ. ಹಾಗಾಗಿ ಆ ದೇವಿಯನ್ನು ಸರಿಯಾಗಿ ತಿಳ್ಕೊಳ್ಳೋದೇ ಜ್ಞಾನಯಜ್ಞ. ಆ ಯಜ್ಞ ಸ್ವರೂಪದಲ್ಲಿ ಅವಳು ಇದ್ದಾಳೆ, ಜ್ಞಾನ ರೂಪದಲ್ಲಿ ಅವಳಿದ್ದಾಳೆ. ಇನ್ನು ಲೌಕಿಕವಾಗಿ ನೋಡಿದ್ರೆ ಯಜ್ಞ, ಎಲ್ಲ ಯಜ್ಞಾದಿಗಳಲ್ಲೂ ಅವಳು ವ್ಯಕ್ತವಾಗ್ತಾಳೆ. ಹಾಗಾಗಿ ನಾವೆಲ್ಲ ಯಜ್ಞವನ್ನು ಮಾಡ್ತಾ ಬರಬೇಕು. ಪ್ರಿಯವ್ರತ, ಅವಳು ಯಾರ್ಯಾರು ವ್ರತಗಳನ್ನು ಆಚರಣೆ ಮಾಡ್ತಾರೋ ಅಲ್ಲಿ ವ್ಯಕ್ತವಾಗ್ತಾ ಇರ್ತಾಳೆ. ವ್ರತಗಳು ಅಂದರೆ ಅವಳಿಗೆ ಅತ್ಯಂತ ಪ್ರೀತಿ. ಪ್ರತಿನಿತ್ಯ ನಾವು ಸಂಧ್ಯಾವಂದನೆ ಒಂದು ವ್ರತ, ದೇವತಾ ಪೂಜಾ ಒಂದು ವ್ರತ, ಸಿದ್ಧಿವಿನಾಯಕ ವ್ರತ ಅದು ವ್ರತ, ಉಪಾಕರ್ಮ ಒಂದು ವ್ರತ, ಗೌರಿ ಪೂಜಾ ಒಂದು ವ್ರತ, ಮಹಾಲಕ್ಷ್ಮೀ ಪೂಜಾ ಒಂದು ವ್ರತ. ಹೀಗೆ ವ್ರತಗಳನ್ನು ಆಚರಣೆ ಮಾಡ್ಕೊಂಡು ಬಂದು ಆ ದೇವಿಯನ್ನೇ ನೆನೆಸ್ಕೊಳ್ತಾ ಇದ್ದಾಗ ಅವಳಿಗೆ ಅತ್ಯಂತ ಪ್ರೀತಿ ಉಂಟಾಗುತ್ತೆ. ಅವಳು ಅಂಥ ಭಕ್ತರಿಗೆ ಅನುಗ್ರಹ ಮಾಡ್ತಾಳೆ. ಶ್ಲೋಕ 148. ದುರಾರಾಧ್ಯ ದುರ್ ಆರಾಧ್ಯ. ದುರ್ ಅಂದರೆ ದುರ್ಲಭ, ಅತ್ಯಂತ ಕಷ್ಟ ಸಾಧ್ಯ. ಅವಳನ್ನು ಆರಾಧನೆ ಮಾಡೋದು ಅತ್ಯಂತ ಕಷ್ಟ. ಯಾಕೆ ಅಂದರೆ ಆರಾಧನೆ ಮಾಡಬೇಕು ಅಂದರೆ ನಮಗೆ ಒಂದು ರೂಪ ಬೇಕು. ಅವಳು ಆಕಾಶದಂತೆ ಅಂದರೆ ಎಲ್ಲ ಕಡೆ ಇದ್ದಾಳೆ. ಹೇಗೆ ಆರಾಧನೆ ಮಾಡೋದು? ಆಕಾಶಕ್ಕೆ ನಾವು ಒಂದು ಗಂಡು ಹೆಣ್ಣು ಅಥವಾ ವಸ್ತು ರೂಪ ಕೊಡೋಕ್ಕಾಗತ್ತಾ? ಅಭಿಷೇಕಾದಿಗಳನ್ನು ಮಾಡೋಕ್ಕಾಗತ್ತಾ? ಮಂಗಳಾರತಿ, ಧೂಪ, ನೈವೇದ್ಯ ಯಾವುದೂ ಮಾಡೋಕ್ಕಾಗಲ್ಲ. ಹಾಗಾಗಿ ಅವಳು ಚೈತನ್ಯ ಸ್ವರೂಪ ಆಗಿರೋದ್ರಿಂದ ಆರಾಧನೆ ಮಾಡೋದು ಬಹಳ ಕಷ್ಟ ಸಾಧ್ಯ. ಅದಲ್ಲದೆ ಅವಳು ಚೈತನ್ಯ ಸ್ವರೂಪಳಾಗಿ ಹೃದಯದಲ್ಲಿ ಇದ್ದಾಳೆ ಅಂತ ನಾವೆಲ್ಲ ಭಾವಿಸಿರೋದ್ರಿಂದ ಯಾವ ಇಂದ್ರಿಯಗಳಿಗೂ ಮನಸ್ಸಿಗೂ ಗೋಚರ ಆಗೋದಿಲ್ಲ. ಹಾಗಾಗಿ ಅವಳು ದುರಾರಾಧ್ಯ. ದುರಾಧರ್ಷ, ಅಧರ್ಷ ಅಂದರೆ ಅಭಿಮಾನ ಅಥವಾ ಗೆಲ್ಲುವುದು. ದುರಾಧರ್ಷ, ಆಕೆಯನ್ನು ಗೆಲ್ಲುವುದಕ್ಕೆ ಬಹಳ ಕಷ್ಟ. ಯಾಕೆಂದರೆ ಎಲ್ಲ ಗೆಲುವಿನ ಹಿಂದೆ ಅವಳೇ ಇರ್ತಾಳೆ. ಆಕೆಯನ್ನು ಗೆಲ್ಲಬೇಕಾದ್ರೆ ನಾವು ಅವಳಿಗಿಂತ ಮುಂದಿರಬೇಕು. ಅವಳನ್ನು ಸೋಲಿಸೋದಕ್ಕೆ ಸಾಧ್ಯವಾ? ಈ ಮನಸ್ಸಿಗಿಂತ ವೇಗವಾಗಿ ಆ ಚೈತನ್ಯ ಓಡ್ತಾ ಇರೋದ್ರಿಂದ ಅವಳನ್ನು ಸೋಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಗೆಲುವಿನ ಹಿಂದೆ ದೇವಿ ಇರೋದ್ರಿಂದ ಅವಳನ್ನು ನಾವು ಸೋಲಿಸೋದಕ್ಕೆ ಸಾಧ್ಯವಿಲ್ಲ. ಪಾಟಲಿ ಕುಸುಮಪ್ರಿಯ, ಇದು ಅಷ್ಟೇ. ಪಾಟಲಿ ಕುಸುಮ, ಹಳದಿ ಮತ್ತು ಕೆಂಪು ಮಿಶ್ರಿತವಾಗಿರ್ತಕ್ಕಂಥ ಹೂವು. ಇದನ್ನು ಕೂಡ ದಾಸವಾಳಕ್ಕೆ ಹೋಲಿಸ್ತಾರೆ. ಇದು ಸ್ವರ್ಗದಲ್ಲಿರ್ತಕ್ಕಂಥ ಪುಷ್ಪ. ಆ ಪುಷ್ಪವನ್ನು ಕಂಡರೆ ಆಕೆಗೆ ಬಹಳ ಇಷ್ಟ. ಹಾಗಾಗಿ ಪಾಟಲಿ ಕುಸುಮಪ್ರಿಯ. ಮಹತಿ, ಅತ್ಯಂತ ಮಹತ್ತಾಗಿರ್ತಕ್ಕಂಥವಳು. ಎಲ್ಲ ಮಹತ್ತು ಅಂತಕ್ಕಂಥ ವಸ್ತುಗಳಲ್ಲಿ ಅವಳಿರ್ತಕ್ಕಂಥವಳು. ಬೃಹತ್ತಾಗಿರ್ತಕ್ಕಂಥ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಎಲ್ಲ ವಸ್ತುಗಳಲ್ಲೂ ಅವಳು ಇದ್ದಾಳೆ. ಹಾಗಾಗಿ ಅವಳು ಮಹತಿ. ಮೇರು ನಿಲಯ, ಅತ್ಯಂತ ಎತ್ತರದಲ್ಲಿ ಇದ್ದಾಳೆ. ಮೇರು ಪರ್ವತದಕ್ಕೂ ಮೇಲೆ ಅವಳು ಇದ್ದಾಳೆ. ಮೇರು ಪರ್ವತದಲ್ಲಿ ಅವಳು ನೆಲೆಸಿದ್ದಾಳೆ. ಅಂದರೆ ಎಲ್ಲ ಎತ್ತರದ ವಸ್ತುಗಳಿಗಿಂತ ಇನ್ನೂ ಎತ್ತರವಾಗಿರೋದ್ರಿಂದ ಅವಳು ಅತ್ಯಂತ ಹಿರಿಯಳು, ಅತ್ಯಂತ ಶ್ರೇಷ್ಠಳು. ಅತ್ಯಂತ ಹಿರಿದಾದನ್ನೂ ಮೀರಬಲ್ಲಳು, ಅತ್ಯಂತ ಕೆಳಗಿರ್ತಕ್ಕಂಥ ಪಾತಾಳಕ್ಕೂ ಕೆಳಗೆ ಹೋಗಬಲ್ಲಳು. ಮಂದಾರ ಕುಸುಮಪ್ರಿಯ, ಇದು ಅಷ್ಟೆ. ಮಂದಾರ ಪುಷ್ಪ ಅನ್ನೋದು ಕೂಡ ಸ್ವರ್ಗದಲ್ಲಿರ್ತಕ್ಕಂಥ ಒಂದು ಪುಷ್ಪ. ಆ ಪುಷ್ಪವನ್ನು ಕಂಡರೆ ಆ ದೇವಿಗೆ ಬಹಳ ಇಷ್ಟವಾಗಿರ್ತಕ್ಕಂಥದ್ದು. ವೀರಾರಾಧ್ಯ, ಯಾರು ಆ ದೇವಿಯನ್ನು ಯಥಾವತ್ತಾಗಿ ತಿಳ್ಕೊಳ್ತಾರೋ ಅವರು ನಿಜವಾಗಿಯೂ ವೀರರೇ ಅಂತ ಒಂದರ್ಥ. ಇನ್ನೊಂದು, ಎಲ್ಲ ವೀರರಿಂದ ಅವಳು ಪೂಜಿಸಲ್ಪಡ್ತಾ ಇದ್ದಾಳೆ. ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಸೈನಿಕರು ಆ ದೇವಿಯನ್ನೇ ಆರಾಧನೆ ಮಾಡ್ತಾ ಇರೋದು. ಯಾಕೆ ಅಂದರೆ ಅವರಿಗೆ ಬೇಕಾಗಿರ್ತಕ್ಕಂಥ ಶಾರೀರಿಕ ಶಕ್ತಿ, ಮನಸ್ಸಿನ ಶಕ್ತಿ ಆ ದೇವಿಯಿಂದನೇ ಉಂಟಾಗಬೇಕಾಗಿರೋದು. ವಿರಾಟ್ ರೂಪ, ವಿಶ್ವರೂಪ ಪುರುಷ ಸೂಕ್ತದಲ್ಲಿ ವರ್ಣನೆ ಆಗಿದೆ. ಆ ದೇವಿಯ ವರ್ಣನೆ ಹೇಗಿರುತ್ತೆ ಅಂದರೆ, ಅವಳ ತಲೆಯೇ ಆಕಾಶ, ಅವಳ ಪಾದಗಳೇ ಪಾತಾಳದಲ್ಲಿದೆ, ಅವಳ ಎರಡೂ ಕೈಗಳು ದಿಕ್ಕುಗಳು, ಅವಳ ಕಣ್ಣುಗಳೇ ಸೂರ್ಯಚಂದ್ರರು. ಹೀಗೆ ವಿರಾಟ್ ರೂಪ, ಇಡೀ ವಿಶ್ವವೇ ಪಂಚಮಹಾಭೂತಗಳಿಂದ ಕೂಡಿರ್ತಕ್ಕಂಥ ವಿಶ್ವವೇ ಅವಳ ರೂಪ. ಹಾಗಾಗಿ ಅವಳು ವಿರಾಟ್ ರೂಪ.
ವಿರಜ, ರಜ ಅಂದರೆ ಹೊಳಿತಾ ಇರ್ತಕ್ಕಂಥವಳು, ವಿರಾಜಮಾನಳಾಗಿರ್ತಕ್ಕಂಥವಳು. ಎಲ್ಲೆಲ್ಲಿ ಹೊಳಿತಾ ಇರ್ತಕ್ಕಂಥ ವಸ್ತುಗಳಿದೆಯೋ ಅಲ್ಲಿ ಆ ಭಗವತಿಯನ್ನು ನಾವು ಆರಾಧನೆ ಮಾಡ್ತೀವಿ. ಹಾಗಾಗಿ ಹೆಚ್ಚು ಜನ ಹೆಣ್ಣು ಮಕ್ಕಳು ಬೆಳ್ಳಿ, ಚಿನ್ನ, ವಜ್ರ ಅಂದರೆ ನವರತ್ನಗಳು ಅಂದರೆ ಆಕರ್ಷಣೆಗೊಳ್ತಾರೆ. ಯಾಕೆಂದರೆ ಹೊಳಿತಾ ಇರ್ತಕ್ಕಂಥದ್ದೆಲ್ಲ ಮನಸ್ಸಿಗೆ ಆಕರ್ಷಣೆ ಉಂಟಾಗತ್ತೆ. ಅವಳು ಅತ್ಯಂತ ಹೊಳಿತಾ ಇರ್ತಕ್ಕಂಥ ರೂಪವುಳ್ಳವಳು ವಿರಜ. ಇನ್ನೊಂದು ವಿರಜ ಅಂದರೆ ವೈರಾಗ್ಯ ಅಂತ. ಎಲ್ಲವನ್ನೂ ಬಿಟ್ಟವಳು, ಯಾರನ್ನೂ ಯಾವ ವಸ್ತುವನ್ನೂ ಅಂಟಿಸ್ಕೊಂಡಿಲ್ಲ, ಹಾಗಾಗಿ ಅವಳು ವಿರಜ. ವಿಶ್ವತೋಮುಖಿ, ವಿಶ್ವರೂಪ, ವಿರಾಟ್ ರೂಪ ಅಂತ ಹೇಳ್ತು. ಇಡೀ ವಿಶ್ವವೇ ಅವಳ ಮುಖದ ಭಾಗ. ಪ್ರತ್ಯಗ್ರೂಪ, ಈ ಹಿಂದೆ ವಿಶ್ವರೂಪ ಅಂತ ಹೇಳಿದ್ರು, ವಿರಾಟ್ ರೂಪ ಅಂತ ಹೇಳಿದ್ರು. ಹಾಗಾದರೆ ಇಡೀ ವಿಶ್ವವನ್ನೆಲ್ಲ ಸುತ್ತಿದ್ರೂ ಆ ದೇವಿಯ ದರ್ಶನ ಆಗ್ತಾ ಇಲ್ವಲ್ಲ? ಅದಕ್ಕೆ ಶಾಸ್ತ್ರ ಹೇಳ್ತಾ ಇದೆ, ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಒಳಗೂ ಹೊರಗೂ ಆ ದೇವಿಯೇ ಇರೋದು. ಹಾಗಾಗಿ ಹೊರಗಡೆ ಹುಡ್ಕೋ ಬದಲು ನಿನ್ನ ಒಳಗಡೆ ಹೃದಯದಲ್ಲಿಯೇ ಅವಳು ಚೈತನ್ಯ ಸ್ವರೂಪಳಾಗಿದ್ದಾಳೆ. ಹಾಗಾಗಿ ನೀನು ಕಂಡುಕೋಬಹುದು, ಅಂದರೆ ಅನುಭವ ಮಾಡ್ಕೋಬಹುದು. ಯಾವಾಗ ನನಗೆ ಶಕ್ತಿಯ ಅನುಭವ ಆಗುತ್ತೆ, ಜ್ಞಾನದ ಅನುಭವ ಆಗುತ್ತೆ, ಆನಂದದ ಅನುಭವ ಆಗುತ್ತೆ, ಆಗ ಆ ಭಗವತಿ ಇದ್ದಾಳೆ ಅಂತ ಅರ್ಥ. ಪ್ರತ್ಯಗ್ರೂಪ. ಅದಲ್ಲದೆ ಎಲ್ಲಿವರೆಗೂ ಆ ದೇವಿ ಅಂತಕ್ಕಂಥ ಚೈತನ್ಯ ನಮ್ಮ ದೇಹದಲ್ಲಿರುತ್ತೋ ಅಲ್ಲಿವರೆಗೂ ನಮ್ಮ ಜೀವ ಅಷ್ಟೆ. ಆನಂತರ ಈ ಜೀವನವೇ ನಶ್ವರ. ಹಾಗಾಗಿ ಸದಾ ಆ ದೇವಿ ನಮ್ಮ ಹೃದಯದಲ್ಲಿ ಇದ್ದಾಳೆ. ಪರಾಕಾಶ, ಆಕಾಶಕ್ಕೂ ಮೀರಿರ್ತಕ್ಕಂಥವಳು, ಆಕಾಶದಂತೆ ಗಗನ ಸದೃಶ ಅವಳ ರೂಪ ಅಂತ ಹೇಳಿದ್ರೆ ಆಕಾಶಕ್ಕೂ ಮೀರಿರ್ತಕ್ಕಂಥವಳು, ಆಕಾಶಕ್ಕೂ ಸೂಕ್ಷ್ಮವಾಗಿರ್ತಕ್ಕಂಥವಳು ಆ ದೇವಿ, ಆಕಾಶಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥವಳು ದೇವಿ. ಪ್ರಾಣದ ಪ್ರಾಣರೂಪಿಣಿ, ಈ ದೇಹಕ್ಕೆ ಪ್ರಾಣ ಕೊಟ್ಟಿರೋಳೆ ಅವಳು. ಪ್ರತಿನಿತ್ಯ ಗಾಢ ನಿದ್ರಾವಸ್ಥೆಯಲ್ಲಿ ಆ ಪ್ರಾಣ ಆ ದೇವಿಯ ಹಿಡಿತದಲ್ಲಿರುತ್ತೆ. ಶರೀರ ಮತ್ತು ಇಂದ್ರಿಯಗಳು ತಮ್ಮ ಅಸ್ತಿತ್ವವನ್ನೇ ಕಳ್ಕೊಂಡ್ಬಿಟ್ಟಿರುತ್ತವೆ. ಆ ಪ್ರಾಣವನ್ನು ಹಿಡಿದಿಟ್ಕೊಂಡಿರ್ತಾಳೆ. ಮತ್ತೆ ಎಚ್ಚರವಾದಾಗ ಆ ಪ್ರಾಣವನ್ನು ಬಿಡ್ತಾಳೆ, ಅಥವಾ ದೇವಿ ಪ್ರಾಣವನ್ನು ಬಿಟ್ಟಾಗ ನಮಗೆ ಎಚ್ಚರ ಆಗುತ್ತೆ. ಹಾಗಾಗಿ ನಮಗೆ ನಿದ್ದೆಯ ಸಮಯದಲ್ಲಿ ಹಸಿವು, ಬಾಯಾರಿಕೆ ಯಾವ ಜ್ಞಾನವೂ ಇರೋದಿಲ್ಲ. ಅದರಿಂದ ಪ್ರಾಣ ಅತ್ಯಂತ ಶ್ರೇಷ್ಠವಾದದ್ದು. ಪ್ರಾಣಾಯಾಮ ಯಾರು ಮಾಡ್ತಾರೋ ಅವರು ದೀರ್ಘಕಾಲ ಬದುಕ್ತಾರೆ, ಆರೋಗ್ಯದಿಂದ ಇರ್ತಾರೆ.
ಅವಳು ಪ್ರಾಣವನ್ನು ಕೊಡ್ತಾ ಇದ್ದಾಳೆ, ಪ್ರಾಣ ಸ್ವರೂಪಳೇ ಆಗಿದ್ದಾಳೆ. ಒಂದು ದಿವಸವೂ ತಪ್ಪದೆ ಆ ಪ್ರಾಣವನ್ನೇ ಉಪಾಸನೆ ಮಾಡಬೇಕು. ಉಸಿರ ತಗೊಂಡುವಾಗ ಮತ್ತು ಉಸಿರನ್ನು ಹೊರಕ್ಕೆ ಹಾಕಬೇಕಾದ್ರೆ ಆ ದೇವಿಯನ್ನೇ ಸ್ಮರಣೆ ಮಾಡಬೇಕು. ಮಾರ್ತಾಂಡ ಭೈರವಾರಾಧ್ಯ. ಮಾರ್ತಾಂಡ ಭೈರವ ಅಂದರೆ ಶಿವ. ಹಿಂದೆ ಮರಿಮಲ್ಲರು ಅಂತಕ್ಕಂಥ ರಾಕ್ಷಸರನ್ನು ಕುದುರೆ ಮೇಲೆ ಬಂದು ಅವತಾರ ಮಾಡಿ ಶಿವ ಆ ಮಲ್ಲರನ್ನು ಸೋಲಿಸ್ತಾನೆ. ಅದಕ್ಕೆ ಅವನಿಗೆ ಹೆಸರು ಮಲ್ಹಾರಿ ಅಂತ. ಆಗ ದೇವಿ ಮಹಾಲಸಾಂಬ ಅಂತಕ್ಕಂಥ ಅವತಾರವನ್ನು ಮಾಡ್ತಾಳೆ. ಅದು ಈಗ ಮಾಲಸಾಂಬ ಆಗಿಬಿಟ್ಟಿದೆ. ಮಲ್ಲಾರಿ ಹೋಗಿ ಮೈಲಾರ ಆಗಿದೆ. ಈಗಲೂ ಕೂಡ ದೇವರಗುಡ್ಡ ಮೈಲಾರ ಅಂತಕ್ಕಂಥ ಒಂದು ತೀರ್ಥಕ್ಷೇತ್ರ ಇದೆ. ಅಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಆಗಿ ಅಲ್ಲಿ ನಿತ್ಯ ಅರ್ಚನೆ ಆಗ್ತಾ ಇದೆ. ದೇವಿ ಈ ಮಾರ್ತಾಂಡ ಭೈರವನಿಂದ ಆರಾಧಿಸಲ್ಪಟ್ಟಿರ್ತಕ್ಕಂಥವಳು. ಮಂತ್ರಿಣಿ ನ್ಯಸ್ತರಾಜ್ಯಧೂಹು. ಆ ದೇವಿಗೆ ಒಬ್ಬಳು ಮಂತ್ರಿ ಇದ್ದಾಳಂತೆ, ಅವಳ ಹೆಸರು ಶ್ಯಾಮಲಾಂಬ ಅಂತ. ಆ ಶ್ಯಾಮಲಾಂಬಳಿಂದ ಎಲ್ಲ ಕೆಲಸಗಳನ್ನು ಆ ದೇವಿ ಮಾಡಿಸ್ತಾ ಇದ್ದಾಳಂತೆ. ಅದು ಒಂದರ್ಥ. ಇನ್ನೊಂದು ಮಂತ್ರಿಣಿ, ಯಾರು ಮಂತ್ರಗಳನ್ನು ಹೇಳ್ತಾ ಇದ್ದಾರೋ ಅಂಥವರಿಗೆ ಆ ದೇವಿ ತನ್ನ ಎಲ್ಲ ಕೆಲಸಗಳನ್ನು ಅವರ ಮುಖಾಂತರ ಮಾಡಿಸ್ತಾಳೆ. ಮಂತ್ರ ಹೇಳಿ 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 ಯಾರು ಅಂತಃಕರಣ ಶುದ್ಧ ಮಾಡಿಕೊಂಡಿರ್ತಾರೋ ಅಂಥವರನ್ನು ಆ ದೇವಿ ಆಯ್ಕೆ ಮಾಡಿಕೊಂಡು ಅಂಥವರ ಮುಖಾಂತರ ಲೋಕ ಕಲ್ಯಾಣ ಕಾರ್ಯಗಳನ್ನು ಮಾಡಿಸ್ತಾಳೆ. ತ್ರಿಪುರೇಶಿ, ಈಗಾಗಲೇ ತ್ರಿಪುರ ಅಂತ ಹೇಳಾಗಿದೆ. ಭೂಹು ಭುವಃ ಸುವಹ ಈ ಮೂರು ಲೋಕಗಳಿಗೆ ತ್ರಿಪುರ ಅಂತ ಹೇಳಬಹುದು. ಸ್ಥೂಲ ಸೂಕ್ಷ್ಮ ಮತ್ತು ಕಾರಣ ಶರೀರಗಳಿಗೆ ತ್ರಿಪುರ ಅಂತ ಹೇಳಬಹುದು. ಈ ಎಲ್ಲ ಲೋಕಗಳಿಗೂ ಅವಳೇ ಒಡೆಯಳು, ಮೂರು ಶರೀರಕ್ಕೂ ಅವಳೇ ಒಡೆಯಳಾಗಿದ್ದಾಳೆ. ಆದ್ದರಿಂದ ನಮ್ಮ ತಪ್ಪು ತಿಳುವಳಿಕೆ ಸುಲಭವಾಗಿ ಹೋಗಲಾಡಿಸ್ಕೋಬಹುದು. ನಾವು ಸ್ಥೂಲ ಶರೀರವೂ ಅಲ್ಲ, ಸೂಕ್ಷ್ಮ ಶರೀರವೂ ಅಲ್ಲ, ಕಾರಣ ಶರೀರವೂ ಅಲ್ಲ. ಈ ಮೂರನ್ನು ಮೀರಿರ್ತಕ್ಕಂಥ ವಿಶೇಷ ಚೈತನ್ಯವೇ ಆ ದೇವಿಯ ಅಂಶವೇ ನಾವಾಗಿದ್ದೇವೆ. ದೇವಿಯನ್ನು ಆರಾಧನೆ ಮಾಡ್ತಾ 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 ದೇವಿಯ ಸ್ವರೂಪವೇ ನಾವಾಗಿ ಬಿಡ್ತೇವೆ. ಜಯತ್ ಸೇನಾ, ಯಾವ ಒಂದು ಸೇನೆ ಆ ದೇವಿಯನ್ನು ಆರಾಧನೆ ಮಾಡುತ್ತೋ ಆ ಸೇನೆಗೆ ಜಯ. ಯಾವುದೋ ಒಂದು ತಂಡ ಈಗ ಕಾಂಪಿಟೇಷನ್ಗೆ ಹೋಗಿರುತ್ತೆ, ಆ ದೇವಿಯನ್ನು ಅರ್ಚನೆ ಮಾಡಿ ಆ ತಂಡ ಯಾವುದೇ ಸ್ಪರ್ಧೆಗೆ ಹೋದರೆ ಆ ತಂಡ ಜಯಗಳಿಸುತ್ತೆ. ಎಲ್ಲ ಸೇನೆಗಳಲ್ಲಿ ಅವಳು ಇದ್ದಾಳೆ. ಯಾವ ಒಂದು ಸೇನೆ ಆ ದೇವಿಯನ್ನು ಆರಾಧನೆ ಮಾಡುತ್ತೋ ಆ ಸೇನೆಗೆ ಸದಾ ಜಯ ಇರುತ್ತೆ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀಹಿ ವಿಜಯ.
ನಿಸ್ತ್ರೈಗುಣ್ಯ, ಸತ್ವ, ರಜಸ್ಸು, ತಮಸ್ಸು ಈ ಮೂರೂ ಗುಣಗಳಿಂದ ಮೀರಿರ್ತಕ್ಕಂಥವಳು ಅವಳು. ಹಾಗಾಗಿ ನಾವೆಲ್ಲ ನಿಸ್ತ್ರೈಗುಣ್ಯರಾಗಬೇಕು. ತ್ರೈಗುಣ್ಯ ವಿಷಯ ವೇದಾಹ ತಸ್ಮಾತ್ ನಿಸ್ತ್ರೈಗುಣ್ಯೋ ಭವಾರ್ಜುನ. ಈ ಜಗತ್ತಲ್ಲಿರ್ತಕ್ಕಂಥದ್ದು ಎಲ್ಲವೂ ಮೂರು ಗುಣಗಳಿಂದ ಕೂಡಿರುತ್ತವೆ. ಆ ದೇವಿ ಒಬ್ಬಳೇ ನಿಸ್ತ್ರೈಗುಣ್ಯಳು, ಇನ್ನೆಲ್ಲವೂ ಮೂರು ಗುಣಗಳಿಂದ ಇರುತ್ತೆ. ಹಾಗಾಗಿ ನಾವು ನಿಸ್ತ್ರೈಗುಣ್ಯ ಸ್ವರೂಪಳಾಗಿರ್ತಕ್ಕಂಥ ದೇವಿಯನ್ನೇ ಆರಾಧನೆ ಮಾಡಬೇಕು. ಪರಾಪರ ಶ್ರೇಷ್ಠಳು ಅವಳೇ, ಕನಿಷ್ಠಳು ಅವಳೇ. ಪರ ಒಳಗೂ ಅವಳೇ ಇದ್ದಾಳೆ, ಅಪರ ಹೊರಗೂ ಅವಳೇ ಇದ್ದಾಳೆ. ಪರಾವಿದ್ಯಾ ಅಪರಾವಿದ್ಯಾ ಅಂತ ಎರಡಿದೆ. ಪರಾವಿದ್ಯಾ ಅಂದರೆ ಆತ್ಮವಿದ್ಯಾ, ಅಪರಾವಿದ್ಯಾ ಅಂತಂದರೆ ಉಳಿದಿರ್ತಕ್ಕಂಥ ಎಲ್ಲ ವಿದ್ಯೆ. ಆ ಎರಡರಲ್ಲೂ ಅವಳೇ ಇದ್ದಾಳೆ. ಅಂತಃಕರಣದಲ್ಲಿ ಪರ, ಹೊರಗಡೆ ಅಪರ, ಎರಡರಲ್ಲೂ ಅವಳೇ ಇದ್ದಾಳೆ. ಚೈತನ್ಯ ಪರ, ಜಡ ಅಪರ, ಎರಡರಲ್ಲೂ ಅವಳೇ ಇದ್ದಾಳೆ. ಪರಾಪರ ಸ್ವರೂಪಳು ಆಗಿದ್ದಾಳೆ. ಹಾಗಾಗಿ ನಾವು ಎಲ್ಲದರಲ್ಲಿಯೂ ಎಲ್ಲರಲ್ಲಿಯೂ ಆ ದೇವಿಯನ್ನೇ ಕಾಣಬಹುದು, ಕಾಣಬೇಕು. ಅದೇ ದಿವ್ಯಜ್ಞಾನ, ಅದೇ ಬ್ರಹ್ಮಜ್ಞಾನ, ಅದರಿಂದಲೇ ಮೋಕ್ಷ, ಅದೇ ಸ್ಥಿತಿಯನ್ನೇ ಮೋಕ್ಷ ಅಂತ ಹೇಳೋದು. ಎಲ್ಲ ವಸ್ತುಗಳಲ್ಲೂ ಎಲ್ಲ ಜೀವಿಗಳಲ್ಲೂ ನಾವು ಆ ದೇವಿಯನ್ನೇ ಕಾಣ್ತಾ ಇದ್ದೀವಿ ಅಂದರೆ ಅದೇ ಮೋಕ್ಷ ಸ್ಥಿತಿ.